ಮಕ್ಳು, ನಿಮ್ಗೆ ಆಟ ಅಂದ್ರೆ ಇಷ್ಟನಾ?
Yes, ma'am.
ಇವತ್ತೊಂದು ಹೊಸ ಆಟ ಆಡೋಣವಾ?
Okay, ma'am.
ಆಟದ ಹೆಸರು ವೃತ್ತದೊಳಗೆ ಪಾದ.
ವೃತ್ತದೊಳಗೆ ಪಾದ.
ಈ ಆಟವನ್ನ ಹೇಗೆ ಆಡೋದು ಅನ್ನೋದನ್ನ ಹೇಳ್ತೀನಿ. ಇಲ್ಲಿ 10 ವೃತ್ತಗಳು ಇವೆ. ವೃತ್ತ ಅಂದ್ರೆ ಸರ್ಕಲ್. ಈ ಸರ್ಕಲ್ ಅನ್ನು ನಾವು ಎರಡು ಭಾಗ ಮಾಡಿದ್ದೀವಿ. ನೀವೇನ್ ಮಾಡ್ಬೇಕು, ಬಂದು ನಿಮ್ಮ ಎರಡು ಕಾಲನ್ನ ಸರ್ಕಲ್ ಒಳಗಡೆ ಇಡಬೇಕು. ಹೀಗೆ ಈ ರೀತಿ ಅಲ್ಲಿ ಪೂರ್ತಿ ಸರ್ಕಲ್ ಅನ್ನ ಯಾರು ಕಂಪ್ಲೀಟ್ ಮಾಡ್ತಾರೋ ಅದು 10 ಎಣ್ಸೋದ್ರೊಳಗೆ ಅವರು ಈ ಆಟವನ್ನ ವಿನ್ ಮಾಡಿದ ಹಾಗೆ. ಅರ್ಥ ಆಯ್ತಾ ಆಟ?
Yes, ma'am.
Okay, ನೀವಿಷ್ಟು ಜನ ಸೀನಿಯರ್ಸ್, ಅವರಷ್ಟು ಜನ ಜೂನಿಯರ್ಸ್. ಇವಾಗ ಆಟ ಸ್ಟಾರ್ಟ್ ಮಾಡೋಣ. ಆಡ್ತೀಯಾ? ರೆಡಿ? ನೀವೆಲ್ಲ 1 2 3 4 5 6 7 8 9 10 ಅಂತ ಕೌಂಟ್ ಮಾಡಬೇಕು, ಓಕೆನಾ? ಆ 8 9 10 ಕಂಪ್ಲೀಟ್ ಆಗೋದ್ರೊಳಗೆ ಇವರು ಸರ್ಕಲನ್ನು ಕಂಪ್ಲೀಟ್ ಮಾಡಿರ್ಬೇಕು. ನಿಮ್ಮ ನಂಬರ್ ಕೌಂಟಿಂಗ್ ಮುಗ್ದು ಹೋಗಿದ್ರು ಇವರು ಸರ್ಕಲ್ನ ಕಂಪ್ಲೀಟ್ ಮಾಡಿಲ್ಲ ಅಂತಂದ್ರೆ ಈ ಆಟನ ಫೇಲ್ ಆದ ಹಾಗೆ. ಅರ್ಥ ಆಯ್ತಾ ಆಟ?
Yes, ma'am.
Okay, ready? 1 2 3 start.
1 2 3 4 5 6 7 8 9 10.
10 count ಮುಗಿದ್ರು ಅವರು ಆಟನ ಕಂಪ್ಲೀಟ್ ಮಾಡಿರ್ಲಿಲ್ಲ Sandeep. Okay, better luck next time. Next, ready? 1 2 3 start.
1 2 3 4 5 6 7 8 9 10.
10 ಮುಗಿದು ಹೋಯ್ತು. ನೆಕ್ಸ್ಟ್ ಯಾರು? ಬನ್ನಿ ಬನ್ನಿ, ನೋಡೋಣ ಯಾರು ವಿನ್ ಆಗ್ತಾರೆ ಗೇಮ್ನ ಅಂತ.
1 2 3 4 5 6 7 8 9 10.
ಆಗ್ಲಿಲ್ಲ ಆಗ್ಲಿಲ್ಲ. ನೆಕ್ಸ್ಟ್ ಯಾರು ಗೆಲ್ತಾರೆ ಈ ಆಟನ ನೋಡೋಣ. ರೆಡಿ? ಫಾಸ್ಟ್ ಆಗಿರ್ಬೇಕು ಆಟ ಆಡೋರು. Ready? 1 2 3 start.
1 2 3 4 5 6 7 8 9 10.
ಆಗ್ಲಿಲ್ಲ. ನೆಕ್ಸ್ಟ್.
1 2 3 4 5 6 7 8 9 10.
ಆಗ್ಲಿಲ್ಲ. ಓಕೆ, ಯಾರು ನೆಕ್ಸ್ಟ್? ಬನ್ನಿ ಬನ್ನಿ, ಸೀನಿಯರ್ಸ್ ಅಲ್ಲಿ ಒಬ್ರು ಕಂಪ್ಲೀಟ್ ಮಾಡಲಿಲ್ಲ. Ready? 1 2 3 start.
1 2 3 4 5 6 7 8 9 10.
ಎಂಟಷ್ಟೇ ಕಂಪ್ಲೀಟ್ ಮಾಡ್ಲಿಕ್ಕಾಯ್ತು. ನೆಕ್ಸ್ಟ್ ಲಾಸ್ಟ್ ನೀವಿದ್ದೀರ, ಕಂಪ್ಲೀಟ್ ಮಾಡ್ತೀರಾ ಎಲ್ಲ ನೋಡೋಣ. Ready? 1 2 3 start.
1 2 3 4 5 6 7 8 9 10.
Senior ವಿಭಾಗದಲ್ಲಿ 10 ನಂಬರ್ ಕೌಂಟ್ ಮುಗಿಯೋದ್ರೊಳಗೆ ಆಟವನ್ನ ಕಂಪ್ಲೀಟ್ ಮಾಡಿರೋರು ಪ್ರಥಮ್. ಸೊ ಕ್ಲಾಪ್ಸ್ ಬರ್ಲಿ ಪ್ರಥಮ್ಗೆ. ಕಂಗ್ರ್ಯಾಚುಲೇಷನ್ಸ್ ಪ್ರಥಮ್. ಇವಾಗ ನಾವು ಜೂನಿಯರ್ಸ್ ವಿಭಾಗ. ಜೂನಿಯರ್ಸ್ ಅಲ್ಲಿ ಅವ್ರಿಗೆ 10 ಕೌಂಟು ಸ್ವಲ್ಪ ಕಷ್ಟ ಆಗುತ್ತೆ. 20 ಕೊಡೋಣವಾ? 20 ಕೌಂಟ್ಸ್. ಓಕೆ, ನಿಮ್ಗೆ 20 ಎಣಿಸ್ತೀವಿ. 20ರೊಳಗೆ ನೀವು ಅದನ್ನ ಮುಗಿಸ್ಬೇಕು. ಮುಗಿಸ್ತೀರಾ? ಓಕೆನಾ? ಓಕೆ, ಯಾರು ಬರ್ತೀರಾ ಫಸ್ಟ್? ಬಾ ಲಿಖಿತ. ಎಸ್, 20 ವರೆಗೆ ಕೌಂಟ್ ಮಾಡಬೇಕು. Ready, 1, 2, 3, start.
1, 2, 3, 4, 5, 6, 7, 8, 9, 10, 11, 12, 13, 14, 15.
ಸರಿಯಾಗಿ ಮಾಡಲಿಲ್ಲ Likhita. Better luck next time. Next ಬಾ. ಕರೆಕ್ಟಾಗಿ ಕಾಲಿಟ್ಕೊಂಡು ಹೋಗ್ಬೇಕು.
1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18.
17 ಒಳಗೆ ಕಂಪ್ಲೀಟ್ ಮಾಡ್ಬಿಟ್ಟಿದ್ದಾರೆ ಮನ್ವಿತ್. Good good. Next Anvira. Ready, ready, start.
1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18.
ಓ, ಅಣ್ವೀರ ಏನು ಕಂಪ್ಲೀಟ್ ಮಾಡಿಲ್ಲ. Very good. Next Nakul, ಬಾ ಬಾ ಬಾ. ರೆಡಿ?
1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18.
18ಗೆ ಕಂಪ್ಲೀಟ್ ಮಾಡಿದ್ದಾರೆ. ಜೂನಿಯರ್ಸ್ ಪರವಾಗಿಲ್ಲ, ಎಲ್ಲರೂ ಚೆನ್ನಾಗಿ ಆಡಿದ್ದಾರೆ. ಎಲ್ಲರೂ ಕ್ಲಾಪ್ಸ್ ಬರಲಿ. ಓಕೆ ಮಕ್ಕಳೇ, ಈ ಆಟ ಇಷ್ಟ ಆಯ್ತಾ ನಿಮ್ಗೆ?
Yes, ma'am.
Thank you ಮಕ್ಕಳೇ.
Welcome, ma'am.